ಗುಣಾತ್ಮಕ ತರಬೇತಿಗೆ ಹೆಸರಾದ ಕೊಪ್ಪಳದ Margadarshi Study Circle ವತಿಯಿಂದ ಶಿಕ್ಷಕ ಆಕಾಂಕ್ಷಿಗಳಿಗೆ ಆತ್ಮೀಯ ಸ್ವಾಗತ. ಇಂದು P S T R, G P S T R ಮತ್ತು H S T R ಪರೀಕ್ಷೆಗಳಿಗೆ ಅನುಕೂಲವಾಗುವ ಹಿನ್ನೆಲೆಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ವಿವರಣಾತ್ಮಕ ಮತ್ತು ವಸ್ತುನಿಷ್ಠ ಮಾದರಿಯಲ್ಲಿ ಹೇಗೆ ಒಂದು ಗಣಿತ ಪ್ರಶ್ನೆಯನ್ನು ನಾವು ಬಿಡಿಸಬಹುದು. ಆ ವಿವರಣಾತ್ಮಕ ಪತ್ರಿಕೆಯಲ್ಲಿ ಎರಡು ಮೂರು ನಾಲ್ಕು ಅಂಕಕ್ಕೆ ಆ ಪ್ರಶ್ನೆ ಇರುತ್ತೆ. ಅದೇ ಮಾದರಿಯಲ್ಲಿ ನಾವು ಒಂದ್ ಅಂಕದ ಆ ವಸ್ತುನಿಷ್ಠ ಮಾದರಿ ಪ್ರಶ್ನೆ ಬಿಡಿಸುವಾಗ ನಾವು ಮಾಡಿದ್ರೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ಗಣಿತ ವಿಷಯವನ್ನ ಒಂದು ವಿವರಣಾತ್ಮಕ ಮಾದರಿಯಲ್ಲಿ ಹೇಗೆ ನೋಡಬಹುದು, ಅದನ್ನ ವಸ್ತುನಿಷ್ಠ ಮಾದರಿಯಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಹೇಗೆ ಬಿಡಿಸಬಹುದು ಅನ್ನೋದನ್ನ ಇಂದಿನ ತರಗತಿಯಲ್ಲಿ ಆ ನೋಡೋಣ ಸ್ನೇಹಿತರೆ. ಆ ನೇರವಾಗಿ ನಾನು ಪ್ರಶ್ನೆಗೆ ಬರ್ತಿದ್ದೀನಿ. ಪ್ರಶ್ನೆ ವರ್ಗ ಸಂಖ್ಯೆ ಮೇಲೆ ಇರುವಂತಹದ್ದು. ಇದು ಒಂದ್ ಬಾರಿ P S T R ಪರೀಕ್ಷೆಗೂ ಕೇಳಿದ್ದಾನೆ, G P S T R ದಲ್ಲಿನೂ ಕೇಳಿದ್ದಾನೆ. ಮ್ಯಾಥಮೆಟಿಕ್ಸ್ ಅಲ್ಲಿ ಇದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪ್ರಶ್ನೆ ಹೀಗಿದೆ ಸ್ನೇಹಿತರೆ, ಸಾವಿರದ ಎಂಟುನೂರ ಐವತ್ತನ್ನು ಒಂದ್ ಸಾವಿರದ ಎಂಟುನೂರ ಐವತ್ತನ್ನು ಒಂದು ಪೂರ್ಣ ವರ್ಗ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಮಾಡಲು ಎಸ್ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಮಾಡಲು ಆ ಸಂಖ್ಯೆಯಿಂದ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ, ಎಸ್ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಅಂದ್ರೆ ಸಾವಿರದ ಎಂಟುನೂರ ಐವತ್ತು ಒಂದು ಪೂರ್ಣ ವರ್ಗ ಆಗಿರುವುದಿಲ್ಲ. ಈ ಸಂಖ್ಯೆಯಲ್ಲಿ ಈ ಕೆಳಗಿನ ಯಾವ ಸಂಖ್ಯೆಯನ್ನ ಕಳೆದ್ರೆ ಅದು ಒಂದು ಪೂರ್ಣ ವರ್ಗವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ. ಸರಿ, ಈಗ ನಾನು ಇದನ್ನ ಮೊದಲಿಗೆ ಎರಡು ಅಥವಾ ಮೂರು ಅಂಕಕ್ಕೆ G P S T R ದಲ್ಲಿ ಪ್ರಶ್ನೆ ಕೇಳಿದಾನೆ ಅಂತ ಅನ್ಕೊಳ್ಳೋಣ. ಸೊ ಎರಡು ಅಥವಾ ಮೂರು ಅಂಕಕ್ಕೆ ಕೇಳಿದಾಗ ನಾವು ಇದನ್ನ ವರ್ಗಮೂಲ ಕಂಡು ಹಿಡಿಯುವ ವಿಧಾನದಿಂದನೇ ಬಿಡಿಸ್ಬೇಕು. ಆ ವಿಧಾನ ಮೊದಲು ಹೇಳ್ತೀನಿ. ನಂತರದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ನಮಗೆ ಅಬ್ಜೆಕ್ಟಿವ್ ಪ್ರಶ್ನೆ ಇತ್ತು ಅಂದ್ರೆ ನಾವು ಹೇಗೆ ಬಿಡಿಸ್ತೀವಿ ಅನ್ನೋದು ಅಂಶ ಮುಖ್ಯ ಆಗಿರೋದಿಲ್ಲ. ಕೇವಲ ನಾವು ಆಯ್ಕೆ ಮೂಲಕನೂ ಅಲ್ಲೇ ಅತಿ ಕಡಿಮೆ ಸಮಯದಲ್ಲಿ ಬಿಡಿಸಬಹುದು ಸ್ನೇಹಿತರೆ. ಓಕೆ, ಮೊದಲಿಗೆ ವಿವರಣಾತ್ಮಕವಾಗಿ G P S T R ದಲ್ಲಿ ಕೊಟ್ರೆ ಹೇಗೆ ಬಿಡಿಸ್ಬೇಕು. ಆ ಸಾವಿರದ ಎಂಟುನೂರ ಐವತ್ತು ಇದನ್ನು ವರ್ಗಮೂಲ ಕಂಡುಹಿಡಿಯುವ ವಿಧಾನದಲ್ಲಿ ನಾವು ಸಂಖ್ಯೆಯನ್ನ ಬಲಬದಿಯಿಂದ ಎರಡೆರಡು ಗುಂಪ್ ಏನ್ ಮಾಡ್ಬೇಕು, ಗುಂಪ್ ಮಾಡ್ಕೋಬೇಕು. ಇಲ್ಲಿ ಹದಿನೆಂಟು ಬಂತು. ಈ ಹದಿನೆಂಟಕ್ಕೆ ಸಮೀಪವಾಗಿರುವಂತಹದ್ದಂದ್ರೆ ನಾಲ್ಕು ತೆಗೆದುಕೊಳ್ತೀನಿ. ನಾಲ್ಕ್ ನಾಲ್ಕಲೆ ಹದಿನಾರು. ಒಂದ್ ವೇಳೆ ಇಲ್ಲಿ ಯಾವ ಸಂಖ್ಯೆ ಬರಿತೀವೋ ಅದೇ ಸಂಖ್ಯೆ ಬರಿಬೇಕು. ವರ್ಗಮೂಲ ಕಂಡುಹಿಡಿಯುವ ವಿಧಾನ. ಇಲ್ಲಿ ಐದು ಬರೆದ್ರೆ ಐದು, ಐದೈದು ಇಪ್ಪತ್ತೈದು, ಇದಕ್ಕಿಂತ ಹೆಚ್ಚಾಗುತ್ತೆ. ಈ ಕಾರಣಕ್ಕೆ ನಾಲ್ಕು ತೆಗೆದುಕೊಂಡಿದ್ದೀನಿ. ಎಸ್ ಸ್ನೇಹಿತರೆ, ಈ ಹದಿನೆಂಟರಲ್ಲಿ ಹದಿನಾರು ಹೋದ್ರೆ ಎರಡು ಬರುತ್ತೆ. ಈ ನಾಲ್ಕನ್ನು ಇದಕ್ಕೆ ಏನ್ ಮಾಡ್ಬೇಕು, ಕೂಡಿಸ್ಕೋಬೇಕು. ನಾಲ್ಕು ನಾಲ್ಕು ಎಂಟು. ನಂತರ ಮುಂದಿರುವ ಸಂಖ್ಯೆಯ ಎರಡೂ ಅಂಕೆಗಳನ್ನ ಇಳಿಸ್ಕೋಬೇಕು.
ನಂತರದಲ್ಲಿ ಇಲ್ಲಿ ಯಾವ ಅಂಕಿ ಬರಿತೀವೋ ಇಲ್ಲಿ ಅದೇ ಅಂಕಿ ಬರಿಬೇಕು. ಈ ಅಂಕಿಯಿಂದ ಈ ಎರಡು ಅಂಕಿಗೆ ಗುಣಿಸ್ಬೇಕು. ಅದು ಎರಡ್ನೂರ ಐವತ್ತಕ್ಕೆ ಹತ್ತಿರದಲ್ಲಿರ್ಬೇಕು. ನಾ ಇಲ್ಲಿ ಎರಡ್ನೂರ ಐವತ್ತಿರೋದ್ರಿಂದ ಮೂರನ್ನ ತೆಗೆದುಕೊಳ್ತೀನಿ. ಎಸ್, ಈ ಮೂರರಿಂದ ಎಂಬತ್ ಮೂರು ಗುಣಿಸ್ಬೇಕು. ಇದು ವರ್ಗಮೂಲ ಕಂಡುಹಿಡಿಯುವ ವಿಧಾನವೇ ಆಗಿದೆ. ಮೂರ್ ಮೂರ್ಲೆ ಒಂಬತ್ತು, ಮೂರೆಂಟ್ಲೆ ಇಪ್ಪತ್ನಾಲ್ಕು. ಸ್ನೇಹಿತರೆ, ಇದರಲ್ಲಿ ಒಂದು ಉಳಿಯಿತು. ಎರಡ್ನೂರ ಐವತ್ತರಲ್ಲಿ ಎರಡ್ನೂರ ನಲವತ್ತೊಂಬತ್ತು ಹೋದ್ರೆ ಒಂದು, ಅಂದ್ರೆ ಸಾವಿರದ ಎಂಟುನೂರ ಐವತ್ತು. ಇದರಲ್ಲಿ ನಾವು ಒಂದನ್ನ ಕಳೆದ್ರ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಬರುತ್ತೆ ಸ್ನೇಹಿತರೆ. ಇದು ನಲವತ್ಮೂರರ ಪೂರ್ಣ ವರ್ಗ ಸಂಖ್ಯೆ ಆಗಿರುತ್ತದೆ. ಹಾಗಾದ್ರೆ ಪ್ರಸ್ತುತ ಈ ಪ್ರಶ್ನೆಗೆ ಉತ್ತರ ನಾಲ್ಕನೇ ಆಯ್ಕೆ ಒಂದು. ಇದು ಈಗ ಎರಡು ಅಥವಾ ಮೂರು ಅಂಕ ಕೇಳಿದ್ನಂದ್ರೆ ಸೊ ಇದನ್ನ ಈ ವಿಧಾನಕ್ಕೆ ಪೂರ್ತಿ ಅಂಕಗಳನ್ನ ಕೊಡ್ತಾರೆ. ಸೊ ಇದೇ ನಾವು ಅಬ್ಜೆಕ್ಟಿವ್ ದಲ್ಲಿ ಪ್ರಶ್ನೆ ಬಂದಾಗ ಸೊ ಒಂದ್ ಬಾರಿ G P S T R ನಲ್ಲಿ ಏನ್ ಮಾಡ್ಯಾನ, ವಸ್ತುನಿಷ್ಠ ಬಹು ಆಯ್ಕೆಯಲ್ಲಿ ಪ್ರಶ್ನೆಯನ್ನ ಕೇಳಿದ್ದಾನೆ. ಸೊ ಆಗ ನಾವು ಇಲ್ಲಿ ಈ ವಿಧಾನವನ್ನೇ ಬಳಸಿ ಮಾಡಬಹುದು, ಆದ್ರೆ ಸಮಯ ಹೆಚ್ಚು ತೆಗೆದುಕೊಳ್ಳುತ್ತೆ. ಹಂಗಾಗಿ ಇದಕ್ಕಿಂತ ಕಡಿಮೆ ಸಮಯದಲ್ಲಿ ಸರಳವಾಗಿ ನಾವು ಹೇಗ್ ಬಿಡಿಸಬಹುದು ಅಂತಂದ್ರೆ ನೋಡಿ, ಈಗ ನಮಗೆ ವರ್ಗ ಸಂಖ್ಯೆ ಅಂತ ಬಂದಾಗ ಯಾವ ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಎರಡು ಬಾರಿ ಗುಣಿಸಿದ್ರೆ ಬರುವ ಸಂಖ್ಯೆ ಆ ಸಂಖ್ಯೆಯ ವರ್ಗ ಆಗಿರುತ್ತೆ. ಸೊ ಉದಾಹರಣೆ ಮೂರ್ ಐತಿ, ಮೂರ್ ಮೂರ್ಲೆ ಒಂಬತ್ತು, ಮೂರರ ವರ್ಗ ಒಂಬತ್ತು, ಐದು ಐದೈದ್ಲೆ ಇಪ್ಪತ್ತೈದು, ಐದರ ವರ್ಗ ಇಪ್ಪತ್ತೈದು. ಹೀಗೆ ಒಂದು ಸಂಖ್ಯೆಯನ್ನು ಎರಡು ಬಾರಿ ಗುಣಿಸಿದ್ರೆ ಅದರ ಪೂರ್ಣ ವರ್ಗ ಅಂತ ಕರಿತೀವಿ. ಸೊ ಇಲ್ಲಿ ಒಂದು ಅಂಶ ಗೊತ್ತಿರಬೇಕು ನೋಡಿ, ಯಾವುದೇ ಒಂದು ವರ್ಗ ಸಂಖ್ಯೆಯಲ್ಲಿ ಯಾವುದೇ ಒಂದು ವರ್ಗ ಸಂಖ್ಯೆಯಲ್ಲಿ ಎರಡು, ಮೂರು, ಏಳು, ಎಂಟು ಈ ಅಂಕಿಗಳು ಬಿಡಿ ಸ್ಥಾನದಲ್ಲಿ ಬರುವುದಿಲ್ಲ. ಯಾವುದೇ ಕಾರಣಕ್ಕೆ ಯಾವುದೇ ವರ್ಗ ಸಂಖ್ಯೆ ತಗೊಳ್ರಿ, ಇವು ಯೂನಿಟ್ ಡಿಜಿಟ್ ಅಲ್ಲಿ ಬರಲ್ಲ. ಹ್ಮ್ ಹಾಗಾದ್ರೆ ಯೂನಿಟ್ ಡಿಜಿಟ್ ಅಲ್ಲಿ ಬರೋ ಯಾವ ಅಂದ್ರೆ ಸೊನ್ನೆ ಬರಬಹುದು, ಒಂದು ಬರಬಹುದು, ನಾಲ್ಕು ಬರಬಹುದು, ಐದು, ಆರು, ಒಂಬತ್ತು. ಯಾವುದೇ ವರ್ಗ ಸಂಖ್ಯೆ ತಗೊಳ್ರಿ ಇವು ಇರ್ತಾವ. ಆದ್ರೆ ಯಾವುದೇ ಕಾರಣಕ್ಕೂ ಎರಡು, ಮೂರು, ಏಳು, ಎಂಟು ಬರೋದಿಲ್ಲ. ಒಂದ್ ಬಾರಿ ಪ್ರಶ್ನೆನೂ ಆಗೈತಿ, ಈ ಕೆಳಗಿನ ಯಾವ ಅಂಕಿಗಳು ವರ್ಗ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಬರುವುದಿಲ್ಲ ಅಂತ ಪಿ ಎಸ್ ಟಿ ಪರೀಕ್ಷೆಗೆ ನೇರವಾಗಿ ಕೇಳಿದ್ದಾನೆ. ಟೂ ತ್ರೀ ಸೆವೆನ್ ಏಟ್ ಏನಾಗಲ್ಲ, ಬರೋದಿಲ್ಲ. ಓಕೆ, ಈ ಅಂಶ ಇಟ್ಟುಕೊಂಡು ಆಯ್ಕೆ ಮೂಲಕ ಹೇಗೆ ಸರಳವಾಗಿ ಬಿಡಿಸಬಹುದು ನೋಡ್ರಿ. ಪ್ರಶ್ನೆ ಇದೆ, ಸಾವಿರದ ಎಂಟುನೂರ ಐವತ್ತರಲ್ಲಿ ಪೂರ್ಣ ವರ್ಗ ಆಗ್ಬೇಕು ಅಂದ್ರೆ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ. ಓಕೆ, ನಾ ಈಗ ನೋಡ್ರಿ ಆಪ್ಷನ್ ಥ್ರೂ ಜಸ್ಟ್ ಟ್ರೈ ಮಾಡ್ತೀನಿ. ಸಾವಿರದ ಎಂಟುನೂರ ಐವತ್ತರಲ್ಲಿ ಎರಡು ಹೋದ್ರ ಸಿಂಪಲ್ ಸಾವಿರದ ಎಂಟುನೂರ ನಲವತ್ತೆಂಟು. ಈ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಬಿಡಿ ಸ್ಥಾನ ಎಂಟಿದೆ. ಯಾವುದೇ ಕಾರಣಕ್ಕೂ ಬಿಡಿ ಸ್ಥಾನದಲ್ಲಿ ಎಂಟು ಬರ್ಲಿಕ್ಕೆ ಚಾನ್ಸ್ ಇಲ್ಲ, ಅಂದ್ರೆ ಇದು ಪೂರ್ಣ ವರ್ಗ ಆಗಕ್ಕೆ ಚಾನ್ಸ್ ಇಲ್ಲ, ಹಾಗಾಗಿ ಉತ್ತರ ಅಲ್ಲ.
ಅದೇ ನಾವು ಮೂರ್ ಕಳೆದ್ರೆ ಸಾವಿರದ ಎಂಟುನೂರ ಐವತ್ತರಲ್ಲಿ ಮೂರ್ ಕಳೆದ್ರ ಸಾವಿರದ ಎಂಟುನೂರ ನಲವತ್ತೇಳು. ಅಗೇನ್ ಬಿಡಿ ಸ್ಥಾನದಲ್ಲಿ ಏಳು, ಏಳು ಯಾವುದೇ ವರ್ಗ ಸಂಖ್ಯೆಯಲ್ಲಿ ಬರೋದಿಲ್ಲ, ಯಾಕಂದ್ರೆ ನಮಗೆ ಕಳೆದ್ರೆ ಅದು ಏನಾಗಿರ್ಬೇಕು, ವರ್ಗ ಸಂಖ್ಯೆ ಆಗಿರ್ಬೇಕು. ಹಾಗೆ ಎಂಟ್ ನೋಡ್ರಿ, ಸಾವಿರದ ಎಂಟುನೂರ ಐವತ್ತರಲ್ಲಿ ಎಂಟ್ ಕಳೆದ್ರೆ ಸಾವಿರದ ಎಂಟುನೂರ ನಲವತ್ತೆರಡು ಆಗುತ್ತೆ. ಎರಡನ್ನು ಯಾವುದೇ ವರ್ಗ ಸಂಖ್ಯೆಯಲ್ಲಿ ಬರೋದಿಲ್ಲ ಬಿಡಿ ಸ್ಥಾನದಲ್ಲಿ. ಹಾಗೆ ಸಾವಿರದ ಎಂಟುನೂರ ಐವತ್ತರಲ್ಲಿ ಒಂದ್ ಕಳೆದ್ರೆ ಸಾವಿರದ ಎಂಟುನೂರ ನಲವತ್ತೊಂಬತ್ತು. ಸೊ ಬಿಡಿ ಸ್ಥಾನದಲ್ಲಿ ಒಂಬತ್ತು ಬರ್ಲಿಕ್ಕೆ ಚಾನ್ಸ್ ಐತಿ. ಎಸ್, ನೋ ಡೌಟ್ ಉತ್ತರ ಆಪ್ಷನ್ ಫೋರ್. ಅಂದ್ರೆ ನೋಡಿ, ಇದನ್ನ ಆಬ್ಜೆಕ್ಟಿವ್ ವಸ್ತುನಿಷ್ಠ ಮಾದರಿ ಬಂದ್ರೆ ಈಗ ಆಯ್ಕೆತ್ರನ ಬಿಡಿಸ್ಬೇಕು, ಎರಡು ಅಥವಾ ಮೂರ್ ಅಂಕಕ್ಕೆ ಬಂದ್ರೆ ಹೀಗೆ ಬಿಡಿಸ್ಬೇಕು. ಅಂದ್ರೆ ನಾವು ಎಲ್ಲಾ ಸಮಯದಲ್ಲೂ ಅದು ಯಾವುದೇ ಮಾದರಿ ಪ್ರಶ್ನೆ ಇದ್ರೂ ಇದು ನನಗೆ ಬರುತ್ತೆ ಅಂತ ಹೇಳಿ ನಾವು ಬಿಡಿಸಿದ್ರೆ ಸಮಯ ಹೆಚ್ಚು ತಗೊಳುತ್ತೆ, ಪರೀಕ್ಷೆಯಲ್ಲಿ ಮುಂದಿನ ಪ್ರಶ್ನೆಗಳು ಉಳಿದು ಬಿಡ್ತವೆ ಸ್ನೇಹಿತರೆ. ಸೊ ಹೀಗಾಗಿ ನಾವು ಗಣಿತ ವಿಷಯವನ್ನ ಗಣಿತ ವಿಷಯವನ್ನ ವಸ್ತುನಿಷ್ಠ ಮಾದರಿಯಾಗಿ ಶಾರ್ಟ್ಕಟ್ ಮೆಥಡ್ ಅಲ್ಲಿ ನೋಡ್ಕೋಬೇಕು. ಯಾಕಂದ್ರೆ ಐವತ್ತು ಅಂಕ ಜಿ ಪಿ ಎಸ್ ಆರ್ ದಲ್ಲಿ ಐವತ್ತು ಅಂಕ ಅಬ್ಜೆಕ್ಟಿವ್ ಇರುತ್ತೆ, ನೂರು ಅಂಕ ಡಿಸ್ಕ್ರಿಪ್ಟಿವ್ ಇರುತ್ತೆ. ಸೊ ಹಂಗಾಗಿ ಗಣಿತದ ಎಷ್ಟು ಸಾಧ್ಯನೋ ಅಷ್ಟು ಪಾರ್ಟ್ ಅನ್ನ ಅಬ್ಜೆಕ್ಟಿವ್ ಮಾದರಿ ಮತ್ತು ವಿವರಣಾತ್ಮಕ ಮಾದರಿ ಆ ಎರಡರಲ್ಲೂ ಏನ್ ಮಾಡ್ಬೋದು, ಆ ಬಿಡಿಸ್ಬೋದು. ಇದೇ ಮಾದರಿಯಲ್ಲಿ ನಾವು ಗಣಿತದ ಪ್ರತಿಯೊಂದು ಪ್ರಶ್ನೆಗಳನ್ನ ಆ, ಬಿಡಿಸ್ಲಿಕ್ಕೆ ಸಾಧ್ಯ ಇದೆ. ಹೀಗೆ ಈ ಅಂಶಗಳ ಮಾದರಿಯಲ್ಲಿ ಆ ನಿಮಗೆ ಅಧ್ಯಾಯವಾರು ತರಗತಿಗಳು ಸಿಗ್ಬೇಕಂತಂದ್ರೆ ನಮ್ಮ ಕೊಪ್ಪಳದ Margadarshi Study Circle ಆ ಮೊಬೈಲ್ ಆಪ್ ಅನ್ನ ಪ್ಲೇಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ರಿ. ಆ ಮೊಬೈಲ್ ಆಪ್ ನಲ್ಲಿ ನಿಮಗೆ ಪ್ಲಸ್ ತರಗತಿಗಳು ಸಿಗ್ತವೆ. ಇದರ ಸದುಪಯೋಗವನ್ನ ಪಡಿಸ್ಕೊಳ್ರಿ ಅಂತ ಹೇಳ್ತಾ ಆ ಈ ತರಗತಿಗೆ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.